ಗೀಚ್ಬೇಕು ಹಿಂಗೆ.
ಇಲ್ಲಿ ಕಾಯಿನ್ ಹಾಕಿ ತಿರ್ಸ್ಬೇಕೇನು? ಇದು ಗೀಚ್ಬೇಕಾ?
ಹಾ, ಗೀಚ್ಬೇಕು ನೀರ್ ಹಾಕಿ. ಹ್ಮ್ ಗ ಹಾ ಗಂಟು ಹಿಡಿದು ಅಂತ ಹೇಳ್ತಾರ.
ಹ್ಮ್ ಇಲ್ಲಿ ಗೀಚಿದ್ರೆ ಅಲ್ಲಿ ತಾನೇ ಆಟೋಮೆಟಿಕ್
ನಾವು ನೋಡಿ.
ಹೇಳ್ತಾರೆ. ನಿಮಿಷದ ಯಾರು ಗೊತ್ತೇನು ಅಂಜನಾದ್ರಿ ಇಲ್ಲಿಂದ ಅಲ್ಲಿ ತನ ಎಷ್ಟು? ಎಂಟು ನಿಮಿಷ ಎಷ್ಟು ಎಂಟು ಸೆಕೆಂಡ್ ಇರ್ಬೋದು. ಅದು ಯಾರ್ದ ಯಾರು ಗೊತ್ತೇನ? ಪುನೀತ್ ರಾಜ್ಕುಮಾರ್. ಕೇಳಿಸೋದು ಕಲ್ಲ ಕಲ್ಲಿನಲ್ಲಿ ಅದ
ನಾ ಅನ್ಕೊಂಡಿ ಓನಲ್ಲ.
ಓನಲ್ಲ. ಆಂಟಿ ರೀಲ್ಸ್ ಮಾಡ್ತಾರಂತ ಒಂದು ಸಾಂಗ್ ಹುಡ್ಕಾಡ್ತಾರ ಹತ್ರ. ಹಾಯ್ ಹಲೋ ನಮಸ್ಕಾರ, this is Akash More, welcome back with another beautiful vlog. ಇವತ್ ಇವತ್ತು ನಾವು ಅಂಜನಾದ್ರಿ ಟೆಂಪಲ್ ನೋಡಕ್ ಹೊಂಟಿದ್ವಿ. ಹೋಗೋ ದಾರಿಲಿ Kanakagiri ಅಂತ ಒಂದು ಊರಿದೆ. ಆ ಊರಲ್ಲಿ ವೆಂಕಟಾಪತಿ ಬಾವಿ ಅಂತ ಈ ತರ ಒಂದು ಪ್ಲೇಸ್ ಇದೆ. ನೋಡೋಕ್ ಮಾತ್ರ ತುಂಬಾ ಸಖತ್ತಾಗಿದೆ. ಒಂದ್ಸರಿ ಈ ಬಾವಿನೂ ಕೂಡ ನೋಡ್ಕೊಂಡು ಹೋಗ್ಬೋದು. ಅಚಾನಕ್ಕಾಗಿ ಬಂದ್ವಿ, ಆದ್ರೆ ಪ್ಲೇಸ್ ಮಾತ್ರ ತುಂಬಾ ಇಷ್ಟ ಆಯ್ತು. ನೋಡಿ ಯಾವ ತರ ಇದೆ ಅಂತ. ಇನ್ನೊಂದು ಅದ್ಭುತ ಏನಂದ್ರೆ, ಒಂದ್ ನಿಮಿಷ ಮೇಲ್ಗಡೆ ಹೋಗಿ ತೋರಿಸ್ತೀನಿ. Hampi ಯಲ್ಲಿ ಯಾವ ತರ ಸೌಂಡ್ ಬರುತ್ತಲ್ಲ ಅದೇ ತರ ಇದ್ರಲ್ಲೂ ಕೂಡ ಬರ್ತದ. ಬಟ್ ಇವಾಗ ಸೌಂಡ್ ಕೇಳುತ್ತಿಲ್ಲ ಕರೆಕ್ಟ್ ಆಗಿ. Let's go guys. Hmm Kanakagiri ದೇವಸ್ಥಾನ ಇದು ನೋಡಿ, ಶ್ರೀ ಕನಕಾಚಲ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ.
ಗೀಚ್ಬೇಕು ಹಿಂಗೆ.
ಇಲ್ಲಿ ಕಾಯಿನ್ ಹಾಕಿ ತಿರ್ಸ್ಬೇಕೇನು? ಇದು ಗೀಚ್ಬೇಕಾ?
ಹಾ, ಗೀಚ್ಬೇಕು ನೀರ್ ಹಾಕಿ. ಹ್ಮ್ ಗ ಹಾ ಗಂಟು ಹಿಡಿದು ಅಂತ ಹೇಳ್ತಾರ.
ಹ್ಮ್ ಇಲ್ಲಿ ಗೀಚಿದ್ರೆ ಅಲ್ಲಿ ತಾನೇ ಆಟೋಮೆಟಿಕ್
ನಾವು ನೋಡಿ ಬಿಡ್ತಾವ.
ಹೇಳ್ತಾರೆ.
ಏನೇನು
ಇಲ್ಲ ಐತಲ್ಲ, ಇದ್ರಾಗ ಕಾಯಿನ್ ಹಾಕ್ಬೇಕು, ನೀರ್ ಹಾಕ್ಬೇಕ, ಮತ್ತ್ ಹಿಂಗ್ ಗಿರ್ ಹಿಂಗ್ ಗೀಚ್ಬೇಕು.
ಕೇಳಿಸೋದು ಕಲ್ಲ ಕಲ್ಲಿನಲ್ಲಿ ಅದ
ನಾ ಅನ್ಕೊಂಡಿ ಓನಲ್ಲ.
ಓನಲ್ಲ. ಆಂಟಿ ರೀಲ್ಸ್ ಮಾಡ್ತಾರಂತ ಒಂದು ಸಾಂಗ್ ಹುಡ್ಕಾಡ್ತಾರ ಹತ್ರ.
ಪ್ರಕರಣ ಏ ಐತ್ ನೋಡ, ಕನ್ನಡ ಇದೆ.
ಕನ್ನಡ ಅದ
ಏ, ಕನ್ನಡ ನೋಡಿ.
ಶ್ರೀ ಪ್ರಕರಣ.
ಪ್ರ- ಪ್ರಕರಣ ಮೂರ್ತಿ, ಏ ಮೂರ್ತಿ ಹಾ ಯಾ ಯಾ
ಅಲ್ದಾಗ ಎಲ್ಲರೂ ಬಂದ್ ಕಿಶನ್ ಮಾಡ್ತಾರೆ, ಬುಕ್ ಸುಟ್ಟಾಕೋದು ಮಾಡ್ತಾರಲ್ಲ, ಅದಕ್ಕೊಳಗೆ ಕಲ್ಲೊಳಗೆ ಬರ್ದ್ರೆ ಫಿಕ್ಸ್ ಇರುತ್ತಂತ.
ಕಲ್ನೇ ಇದ್ರೆ ಏನ್ ಮಾಡಕ್ಕಾಗಲ್ಲ.
ಅವ್ರು ಹೊಡೆದಾಕಿದ್ರು ಏನೋ ಒಂದ್ ಸ್ವಲ್ಪ ಉಳಿತದಂತ ಆ ತರ ಕಲ್ಲ ಬೀಳ್ತಾರೆ.
ಮೇ ಬಿ
ಹೌದಾ?
ನಿಮ್ಗೆ ಯಾರಾದ್ರೂ ಇದು ಅರ್ಥ ಆದ್ರೆ ಕಾಮೆಂಟ್ ಸೆಕ್ಷನ್ ತಿಳಿಸಿ ಹೇಳಿ. ನನ್ಗ ಕಾಣ್ತಿರೋ ಪ್ರಕಾರ ತೆಲುಗು, ಕನ್ನಡ, ತಮಿಳ್ ತರ ಕಾಣುತ್ತೆ. ಇಲ್ಲ ಮಲಯಾಳಂ ಕನ್ನಡ ಕಾಣುತ್ತೆ ಇಲ್ಲ ನೋಡಿ ಇದ್ರ ಈ ಕ್ಯಾಮ್ರಾದಾಗ ನೋಡು.
ಕೆಂಪು ಕಲ್ಲಿನ ಮುಂದೆ ನಿಂತು ನೋಡಿದರೆ ಪಂಚ ಕಳಶಗಳ ದರ್ಶನವಾಗುತ್ತದೆ. ಅಂದ್ರೆ ಇಲ್ಲಿಂದ ನಿಂತು ನೋಡಿದ್ರೆ ಐದು ಗೋಪುರಗಳದವಲ್ಲ ಒಂದೇ ಲೆವೆಲ್ ಕಾಣ್ತಾವ ಅಂತ.
ಗೋಪುರಗಳು ಒಂದ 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 ಇಲ್ಲಿ ಕಾಣುತ್ತೆ.
ಯಾವ ತರ ಹೇಳ?
ಹಾಂ ಹಾಂ ಒಂದ ಒಂದ ಸೀರೀಸ್ ಒಂದೇ ಸಲ ಇಂತ.
ಹಿಂಗ್ ಸ್ಟ್ರೇಟಾ? ಆ ಹಿಂಗ್ ಲೈನಿಗೆ? ಹಾ ಓಕೆ. ನಾಲ್ಕೇ ಕಾಣತ್ತಾವ, ಇನ್ನೊಂದು
ಏ ಇಲ್ಲಿ ನಡ್ಬಾರ್ಕ್ ಬಾ, ಇಲ್ಲಿ ಐತದ.
ನಡ್ದ ನಡ್ದ
ನಡ್ಬರ್ಕಂದ.
ಈಗ ಹಿಂಗೆ ಹಿಂದಿರ್ಬೇಕು ಹಿಂಗೆ ಆ ಕಡೆ ಈ ಕಡೆ.
ಹಾ ಕೆಂಪು ಕೆಂಪು ಕಲರ್ ಯಾವ್ದು ಅಂದ್ರಲ್ಲ,
ಇಲ್ಲಿ ನಿಂದ್ರಿ, ಇಲ್ಲಿ ನಿಂದ್ರಿ, ಇಲ್ಲಿ ಬಾ.
ಇಲ್ಲಿ ಇಲ್ಲಿ ಐತಲ್ಲ,
ಇಲ್ಲಿ ಬರ್ದಾರಲ್ಲ ಕೆಂಪು ಕಲ್ಲಿನ.
ಕೆಂಪು ಕಲರ್ ಬಂಡಿ.
ಅದೇ ಅದೇ.
ಓ ಇದಾ?
ಹಾಂ
ಹ್ಮ್, ಇಲ್ಲ ಕೆಂಪು ಕಲ್ಲು,
ಓಹೋ, ಹಿಂಗ್ ಕಾಣ್ತಾವೋ.
ಕೆಂಪು ಕಲ್ಲು.
ಓ ಸರ, ಗೋಪುರ ಅನ್ಬೇಡ, ಇದು ಅದು ಕಳಶ, ಕಳಶ, ಉಷ್ಟು ಕಳಶ.
ಹಾ ಗೋಪುರ ಕಳಶ ಎರಡು ಒಂದೇ ಅಲ್ಲ?
ಅಲ್ಲೋ ಮರಿಯ, ಆ ಗೋಪುರ ತೊಗೊಂಡು ಏನು ಮಾಡಿದ್ವಿ? ಗೋಪುರ ಅಂದ್ರೆ ಕ್ಲಿಯರ್ ಕಾಣಲ್ಲ, ಕಳಶ ಕಾಣ್ತೈತಿ.
ಕಳ ಕಳಶನ.
One two three four five. ಹ್ಮ್ ಅಂದ್ರೆ ಒಂದೇ ಲೆವೆಲ್, ಒಂದೇ ಜಾಗದಾಗ ಎಲ್ಲ ಕಂಡು ನೋಡ್ಬೋದು ಅಷ್ಟೇ.
ಹ್ಞೂ
ನೆಕ್ಸ್ಟ್ ಅಪ್ಡೇಟ್ ಯಾವ್ದಂದ್ರೆ ಗಂಗಾವತಿ. ಗಂಗಾವತಿಯಿಂದ ಅಂಜನಾದ್ರಿ ಹೋಗೋದು. ಅಂಜನಾದ್ರಿ ಹೋದ್ಮೇಲೆ ಅಲ್ಲಿರುವ ಪ್ಲೇಸ್ ನೋಡಿ ನಿಮ್ಗೆಲ್ಲ ಹೇಳ್ತೀನಂತ. ಒಂದು ಅಂಜನಾದ್ರಿ ಫೈನಲಿ ಅಂಜನಾದ್ರಿ ರೀಚ್ ಆಗಿದೆ. ಎಂಟ್ರೆನ್ಸ್ ಅಲ್ಲಿ ಈ ತರ ಇದೆ. ರಾಮ, ಇದು ಹೈಯೆಸ್ಟ್ ಎಷ್ಟು ನಿಮಿಷದ ಯಾರು ಗೊತ್ತೇನು ಅಂಜನಾದ್ರಿ ಇಲ್ಲಿಂದ ಅಲ್ಲಿ ತನ?
ಎಷ್ಟು?
ಎಂಟು ನಿಮಿಷ ಎಷ್ಟು ಎಂಟು ಸೆಕೆಂಡ್ ಏರಿರ್ಬೋದು. ಅದು ಏರ್ದ ಯಾರು ಗೊತ್ತೇನ? ಪುನೀತ್ ರಾಜ್ಕುಮಾರ್. ಎಂಟ್ರೆನ್ಸ್ ಈ ತರ ಇದೆ ನೋಡಿ. ನಮ್ ಫ್ರೆಂಡ್ಸ್ ಒಂದು ಶಾಲ್ ತಗೋತಾರಂತ ವೇಟ್ ಮಾಡ್ತಾರ. ಶಾಲ್ ತಗೊಂಡು ಹತ್ತೋಕ್ ಸ್ಟಾರ್ಟ್ ಮಾಡೋಣ. ಇಲ್ಲಿಂದ ಈ ತರ ಹೋಗಿ ಈ ತರ ಹೋಗಿ ಈ ತರ ಹೋಗಿ ಮೇಲ್ಗಡೆ ಹೋಗ್ಬೇಕು. ಎಷ್ಟು ಅಂತ
ಎಲ್ಲಿ ಎಷ್ಟು ಕೊಡ್ತೀರಿ?
ಇನ್ನೊಂದೇನಂದ್ರೆ ಅಂಜನಾದ್ರಿಯ Kishkindha ಕೂಡ ಅಂತಾರ. ಇಲ್ಲಿಂದ ಎಂಟ್ರೆನ್ಸ್ ಐತೆ ನೋಡಿ. ಹನುಮನ ಜನ್ಮ, ಶ್ರೀ ಹನುಮ ಜನ್ಮಸ್ಥಳ Anjanadri betta.
ಸ್ವಾಮಿ ಹಂಗ ವಯಸ್ಸು ಹಾಕೊಂಡಿದ್ದ ಚಲೋ ಕಾಣ್.
ಇಲ್ಲಿಂದ ಸ್ಟೆಪ್ಸ್ ಎಲ್ಲ ಸ್ಟಾರ್ಟ್ ಆಯ್ತು. ಟೋಟಲ್ ಎಷ್ಟು ಸ್ಟೆಪ್ಸ್? ಹಾ ಇನ್ನೂರ ಏಳ್ನೂರ ಏಳ್ನೂರ ಆಯ್ತನಕ. ಏ ಇಲ್ಲ ಹೆಚ್ಚಿಗಿರ್ಬೇಕು. ಇವೆಲ್ಲ ಬರ್ದಿದ್ರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇಲ್ಲಿಗೆ ಎರಡ್ನೂರು ಕಂಪ್ಲೀಟ್ ಅದು. ಎರಡ್ನೂರು ಸ್ಟೆಪ್ಗೆ ಸಾಕೈತಾ?
ಇನ್ನ ಮುನ್ನೂರು.
ಮುನ್ನೂರಲ್ಲ, ಐನೂರು ಮೇಲೆ ಅದಾವ. ನಾವು ಕಾಲಿದ್ರಷ್ಟು ಮೆಟ್ಟಿಗೇರಕ್ಕಾಗ್ತಿಲ್ಲ. ಅಲ್ಲಿ ಕೆಳಗಡೆ ಮೊಳಕಾಲಿಂದ ಇರ್ತದ್ರ. ಕಂಪ್ಲೀಟ್ Hampi ಕಾಣುತ್ತ ನೋಡಿ ಇಲ್ಲಿಂದ. ಅದೇ ಅದ ನೋಡಿ, ಅದು ಅದೇ ಇರ್ಬೋದು Hampi.
ಯಾವುದು? ಹಾ, ಅದಲ್ಲ.
ಹಾಂ, ರಿವರ್ ಯಾವ್ದಿದೆ?
ಮಸ್ತ್.
ಪಂಪ ಸರೋವರ. ಮೈ ಗಾಡ್, ಜೈ ಶ್ರೀರಾಮ್. ಫೈನಲಿ ನಾಲ್ಕುನೂರ ಎಪ್ಪತ್ತು ಸ್ಟೆಪ್ಸ್ ಕಂಪ್ಲೀಟ್ ಅದು. ಇನ್ನು ಎಷ್ಟದ ಗೊತ್ತಿಲ್ಲ. ಬೇಸರ ಸಣ್ಣ ಸಣ್ಣ ಕೂಸುಗಳು ಯಾರು ಹುಡುಗ ನಿಮ್ ಕೆಲ್ಸ ಕೂಡ. ಇಲ್ಲಿವರೆಗೆ ಐನೂರು ಸ್ಟೆಪ್ಸ್ ಕಂಪ್ಲೀಟ್ ಅದು. ಎಲ್ರ ಹಾಲತ್ ಈ ತರ ಆಗ್ಯದ. ಗುಹೆ ಗುಹೆ ಅಲ್ಲ, ಮೊದಲು ಸ್ಟೆಪ್ಸ್ ಇಲ್ಲಾರ್ದ ಹೆಂಗ ಇರ್ತೀರ ಅನ್ನೋದು ಹೌದಲ್ಲ? Five seventy five steps. ಅದು ಕಲ್ಲದಂತಲ್ಲ ಎಲ್ಲ ಅದು ಅಲ್ಲಿ ಇಲ್ಲದ ಅದು ಕಲ್ಲದು ತೇಲ್ ತೇಲ್ತಲ್ಲ ಹೊರಗಡೆ ಅದನ್ನ. ಇದರ ರಾಮ ಸೇತುವೆ. ಹ್ಮ್ ರಾಮ ಸೇತುವೆ ಕಟ್ಟಲು ಬಳಸಿದ ಕಲ್ಲು ಇಪ್ಪತ್ತೈದು ಕೆ ಜಿ.
ನಾನು ಚೆನ್ನಾಗಿ ವಿಡಿಯೋ ಮಾಡ್ತೀನಿ.
ಕಾಣಲ್ಲ ಸರ್. ಅಂಜನಾದ್ರೆ ಹನುಮಾನ್ ತಾಯಿ ಏನ? ನಾ ಇಷ್ಟು ದಿನ ಅಂಜನಾದ್ರಿ ಅಂದ್ರೆ ಊರ ಹೆಸರು ಅಷ್ಟೇ ಅನ್ಕೊಂಡಿದ್ದೆ ನಾನು.
ಹಾ.
ಹನುಮಾನ್ ತಾಯಿ ಅಂಜನಾದ್ರಿ.
ಫಾರಿನರ್ಸ್ ಎಲ್ಲ ಬಂದಿದ್ದಾರೆ ನೋಡಿ. ಇಲ್ಲೊಬ್ರು ಇದ್ದಾರೆ, ಇಲ್ಲೊಬ್ರು ಇದ್ದಾರೆ. ಶ್ರೀರಾಮ್. ಅದೇ ಜಾಸ್ತಿ ಜನ ಬಂದ್ರೆ ಆ ಕಡೆ ಇಳಿಬೋದು, ಈ ಕಡೆ ಏರಕ್ಕೆ ಜಾಗ ಇರಲ್ಲ ಅವಾಗ. ಇಲ್ಲಿಂದ ದರಿಗ ಇಲ್ಲಿಂದ ಹಿಂಗೆ ಕೆಳಗ್ ಹೋಗಿ, ಹಿಂಗ್ ಮತ್ತೆ ಕೆಳಗ್ ಹೋಗಿ, ಈ ಕಡೆ ಹೋಗಿ ಹಿಂಗ್ ಬರ್ಬೇಕು. ಈ ಬ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching the video. Bye, take care. ಸಿಗೋಣ ಮತ್ತೆ ಮುಂದಿನ ವಿಡಿಯೋ.